ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ninety two point five pure silver ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ಹಾಕಿದ್ದೀನಿ. ತುಂಬ ಜನ ರಿಕ್ವೆಸ್ಟ್ ಮಾಡ್ತಾಯಿದ್ರು ಮಾಂಗಲ್ಯ ಸರ ಕಲೆಕ್ಷನ್ಸ್ ವಿಡಿಯೋ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಮಾಂಗಲ್ಯ ಸರಗಳ ಕಲೆಕ್ಷನ್ನ ಮಾಡಿದ್ದೀನಿ. ನಿಜವಾಗ್ಲೂ ಕಲೆಕ್ಷನ್ ಮಾತ್ರ ತುಂಬಾ ಚೆನ್ನಾಗಿದ್ದಾವೆ. ಸೊ ಯಾರು ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ವಾಚ್ ಮಾಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸ್ದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಅಶಿತಾ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ. ನೀವು ಮಾಡೋ ಸಬ್ಸ್ಕ್ರೈಬು ಲೈಕೆ ನಮಗೆ ತುಂಬಾ ಪ್ರೋತ್ಸಾಹ. ಹಾಗಾಗಿ so please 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 subscribe ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಫಸ್ಟ್ ಕಲೆಕ್ಷನ್ಸ್ನ ನೋಡೋಣ. ಈ ನೋಡ್ತಾ ಇರುವಂಥ ಎಲ್ಲ ಮಾಂಗಲ್ಯ ಸರಗಳು pure ninety two point five silver. ಹಾಗೆ ಇವರ ಶಾಪ್ ನೇಮು ಮತ್ತು ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೂಡ ನಾನಿಲ್ಲಿ ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿದ್ದೀನಿ. ನಿಮ್ಗೇನಾದರೂ ಇಷ್ಟ ಆಯಿತು ಈ ಕಲೆಕ್ಷನ್ಸ್ ಅಂದರೆ ಸ್ಕ್ಯಾ ನಂಬರ್ ಹಾಕಿದ್ದೀನಲ್ಲ, ಆ ನಂಬರ್ಗೆ ಜಸ್ಟು ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದರೆ ಖಂಡಿತವಾಗ್ಲೂ ಅವರು ಅದ್ರ ಕಂಪ್ಲೀಟ್ ಕಾಸ್ಟ್ ಎಷ್ಟಾಗುತ್ತೆ, ಎಷ್ಟು ಗ್ರಾಮ್ ಇದೆ, ಅದ್ರ ಜೊತೆಗೆ ಆನ್ಲೈನ್ ಕೊರಿಯರು ಕೂಡ ಇರುತ್ತೆ, ಫೆಸಿಲಿಟೀಸ್ ಇರುತ್ತೆ. ನೀವು ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಇರಲ್ಲ, ಆನ್ಲೈನಲ್ಲಿ ಪೇಮೆಂಟ್ ಮಾಡಿ ನೀವು ಬೈ ಮಾಡ್ಬೋದು. ಕಲೆಕ್ಷನ್ಸ್ ಮಾತ್ರ ತುಂಬಾ ಸಖತ್ತಾಗಿದ್ದಾವೆ ಅಂತಲೇ ಹೇಳ್ಬೋದು. ಎಲ್ಲ ಕಪ್ಪು ಮಣಿ ಹಾಕಿ ಮಾಡಿದ್ದಾರೆ, ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದೊಂದು ಒಂದಕ್ಕಿಂತ ಒಂದೊಂದು ಸರಗಳು ತುಂಬ ಚೆನ್ನಾಗಿದ್ದಾವೆ ಅಂತಲೇ ಹೇಳ್ಬೋದು. ಇಲ್ಲಿ ತುಂಬ ಕಲೆಕ್ಷನ್ಸ್ ಇದೆ. ನಿಮ್ಗೆ ಇನ್ನೂ ಹೆಚ್ಚು ಕಲೆಕ್ಷನ್ಸ್ ಬೇಕು ಅಂತಂದರೆ ಈ ನಂಬರಿಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ. ಜಾಸ್ತಿ ಬೇಕಂದರೆ ಅವರು ಆ ಕಡೆಯಿಂದ ಕಳಿಸ್ತಾರೆ. ಬೇಕಿದ್ದರೆ ಅದರಲ್ಲೂ ನಿಮ್ಗೆ ಇಷ್ಟ ಆಯಿತು ಅಂದರೂ ಕೂಡ ಬೈ ಮಾಡ್ಬೋದು. ತುಂಬ ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಮಾಂಗಲ್ಯ ಸರಗಳ ಕಲೆಕ್ಷನ್ಸ್ನ ವಿಡಿಯೋ ಮಾಡಿ ಮಾಡಿ ಅಂತೇಳ್ಬಿಟ್ಟು ತುಂಬ ಕೇಳ್ಕೊತಾ ಇದ್ರು. ಸೊ ಹಾಗಾಗಿ ಇಲ್ಲಿ ಜಾಸ್ತಿ ಕಪ್ಪು ಮಣಿ ಇರುವಂಥ ಸರಗಳೇ ತುಂಬಾ ಜಾಸ್ತಿ ಇರುವಂಥದ್ದು. ಬಟ್ ಏನು ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ, ವೇರ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೇಮ್ ನೋಡೋದಕ್ಕೆ ಗೋಲ್ಡ್ ಥರನೇ ಅನಿಸುತ್ತೆ. ಜೊತೆಗೆ ಇದು ಒಂದು ಒನ್ ಇಯರ್ವರೆಗೂ ವ್ಯಾರಂಟಿನೂ ಕೂಡ ಕೊಡ್ತಾರೆ. ಅಂದರೆ ಕಲರ್ ಪಾಲಿಷ್ ಮೇಲೆಲ್ಲ ವಾರಂಟಿನೂ ಕೂಡ ಇರುತ್ತೆ. ನೀವು ಇದನ್ನು ಫಂಕ್ಷನ್ನಿಗೀಗ ಗೋಲ್ಡ್ ಜ್ಯುವೆಲರಿನ ಯಾವ ರೀತಿಯಾಗಿ ಯೂಸ್ ಮಾಡ್ತೀರಾ, ಎಲ್ಲಾದರೂ ಫಂಕ್ಷನ್ನಿಗೆ ಹೋದಾಗ ಅಷ್ಟೇ ಯೂಸ್ ಮಾಡೋದು, ಬೇರೆ ಟೈಮಲ್ಲೆಲ್ಲ ಬಿಚ್ಚಿಡೋದು. ಸೊ ಈ ರೀತಿ ಎಲ್ಲ ಮಾ ಈ ರೀತಿಯೂ ಕೂಡ ಮಾಡ್ಬೋದು. ಆ ರೀತಿ ಮಾಡಿದರೆ ನಿಮಗೆ ಫೈವ್ ಇಯರ್ಸು ಟೆನ್ ಇಯರ್ಸ್ವರೆಗೂ ಕೂಡ ಪಾಲಿಷ್ ಏನೂ ಆಗೋಲ್ಲ, ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ. ಮತ್ತು ಏನೇ ಇದೇನಾದರೂ ಪಾಲಿಷ್ ಬಿಟ್ಟೋಯ್ತು ಅಂದರೆ ನೀವು ಮತ್ತೆ ಪಾಲಿಷು ಕೂಡ ಹಾಕಿಸ್ಕೋಬೋದು. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಯಾಕಂದರೆ ಮಾಂಗಲ್ಯ ಸರಗಳ ಕಲೆಕ್ಷನ್ ಮಾಡಿ ಅಂತ ತುಂಬ ರಿಕ್ವೆಸ್ಟ್ ಮಾಡ್ಕೊತಾ ಇರ್ತಾರೆ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ನಾವು ಒಂದು ಸರ ಹಾಕೋಬೇಕು ಚಿನ್ನದು ಅನ್ನೋದು ಆಸೆ ಇದ್ದೇ ಇರುತ್ತಲ್ವ. ಸೊ ಇವು ಇದು ಯಾರಿಗೂ ಕೂಡ ಗೊತ್ತಾಗಲ್ಲ ಇದು ಬೆಳ್ಳಿ ಸರಗಳು ಅಂತ ಹೇಳ್ಬಿಟ್ಟು, ಅಷ್ಟು ಚಿನ್ನದ ಥರನೇ ಕಾಣುತ್ತೆ. ನೋಡೋದಕ್ಕೆ ನೋಡಿ ದೂರದಿಂದನೂ ಕೂಡ ತುಂಬ ಅಟ್ರ್ಯಾಕ್ಷನ್ ಆಗಿದೆ. ಸ್ವಲ್ಪ ಟ್ರೆಂಡ್ ಅಂತಲೇ ಹೇಳ್ಬೋದು. ಈ ಥರ ಜಾಸ್ತಿ ಕಪ್ಪು ಮಣಿಗಳನ್ನ ಹಾಕಿಸಿ ಮಾಂಗಲ್ಯ ಸರ ಮಾಡಿಸ್ಕೊಳ್ಳೋದು ಒಂಥರ ಅಫಿಷಿಯಲಿ ಚೆನ್ನಾಗಿ ಕಾಣುತ್ತೆ, ಸ್ವಲ್ಪ ಟ್ರೆಂಡು ಕೂಡ ಅಂತಲೇ ಹೇಳ್ಬೋದು.
ಇದು ಸಿಲ್ವರ್ ಅಲ್ವಲ್ವಾ, ತುಂಬ ಏನು ಕಾಸ್ಟ್ ಏನಾಗಲ್ಲ. ಇವಾಗ ಗೋಲ್ಡಲ್ಲಿ ಒಂದು ಮಾಂಗಲ್ಯ ಸರ ಮಾಡಿಸ್ಕೋಬೇಕು ಅಂತಂದರೆ ಮಿನಿಮಮ್ ಟ್ವೆಂಟಿ ಗ್ರಾಮ್ಸ್ ಬೇಕೇ ಬೇಕಲ್ವ. ಮಿನಿಮಮ್ ಟ್ವೆಂಟಿ ಗ್ರಾಮ್ಸ್ ಅಂತಂದರೆ ಒಂದು ಮ್ಯಾಕ್ಸಿಮಮ್ ಒಂದು ಎರಡು ಎಳೆ ಸರ ಬೇಕು ಅಂತಂದರೆ ಮಿನಿಮಮ್ ಒಂದು ತರ್ಟಿ ಬೇಕಾಗುತ್ತೆ. ಒಂದು ಎಳೆದಂದರೆ ಟ್ವೆಂಟಿ ಗ್ರಾಮ್ಸ್ ಸಾಕಾಗುತ್ತೆ. ನೀವು ಮ್ಯಾಕ್ಸಿಮಮ್ ಎಷ್ಟಾದರೂ ಮಾಡಿಸ್ಕೋಬೋದು, ಮಿನಿಮಮ್ ಟ್ವೆಂಟಿ ಗ್ರಾಮ್ಸ್ ಬೇಕಾಗುತ್ತೆ. ಪ್ರೆಸೆಂಟ್ ಇವಾಗಿನ ಗೋಲ್ಡ್ ರೇಟಲ್ಲಿ ಇಪ್ಪತ್ತು ಗ್ರಾಮಿಗೆ ಎರಡು ಲಕ್ಷ ರೂಪಾಯಿ ಮೇಲಾಗುತ್ತೆ. ಸೊ ಎರಡು ಲಕ್ಷ ರೂಪಾಯಿ ನಮ್ಮ ಹತ್ರ ಆಗಲ್ಲ, ಅಷ್ಟೊಂದು ದುಡ್ಡಿಲ್ಲ ಇನ್ವೆಸ್ಟ್ ಮಾಡೋಕ್ಕೆ ಅನ್ನೋರು ಆರಾಮ್ಸೆ ಈ ಥರ ಸಿಲ್ವರಲ್ಲೂ ಕೂಡ ಬೈ ಮಾಡಿ ಹಾಕೋಬೋದು. ಇನ್ನು ಇದನ್ನು ತುಂಬ ಹತ್ರದಿಂದ ತೋರಿಸ್ತಾ ಇದ್ದಾರೆ ನೋಡಿ, ತುಂಬಾ ಬ್ಯೂಟಿಫುಲ್ ಆಗಿದೆ. ನಿಜವಾಗ್ಲೂ ಇದು ಗೋಲ್ಡ್ ಥರನೇ ಕಾಣಿಸ್ತಾ ಇದೆ. ಹೇಳ್ದಾಗೆ ಇದು ಒನ್ ಇಯರ್ವರೆಗೂ ವಾರಂಟಿ ಇರುತ್ತೆ. ಒನ್ ಇಯರ್ ಆದಮೇಲೆ ಏನಾದರೂ ಕಲರ್ ಹೋಯ್ತು, ಪಾಲಿಷ್ ಹೋಯ್ತು ಅಂತಂದರೆ ನೀವು ಖಂಡಿತವಾಗ್ಲೂ ಪಾಲಿಷ್ನ ಹಾಕ್ಸ್ಕೊಬೋದು. ರಿಯಲಿ ಇದನ್ನು ನೋಡ್ತಾ ಇದ್ದರೆ ನಿಜವಾಗ್ಲೂ ಗೋಲ್ಡ್ ಸರಾನೇ ಅನ್ನಿಸ್ತಾ ಇದೆ, ನಿಜವಾಗ್ಲೂ ಇದು ಸಿಲ್ವರ ಅಂತ ಅನಿಸುತ್ತೆ. ಆದರೆ ಬಟ್ ಇದು ಸಿಲ್ವರೇ, pure ninety two point five silver. I hope ಇವತ್ತಿನ ಕಲೆಕ್ಷನ್ಸ್ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ನೆಕ್ಸ್ಟ್ ಯಾವ ವೀಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ, ನೆಕ್ಸ್ಟ್ ಅದೇ ವೀಡಿಯೋನ ಮಾಡ್ತೀನಿ ಖಂಡಿತವಾಗ್ಲೂ. Thank you for watching.